ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು Kannada Tantramsha ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ.
ಸ್ನೇಹಿತರೆ, ಇವತ್ತಿನ ಟ್ಯೂಟೋರಿಯಲ್ ಶುರು ಮಾಡೋದಕ್ಕಿಂತ ಮುಂಚೆ ಭರತ್ ಸಿ ಇವರು ನಮಗೆ ಫಾರ್ಟಿ ರುಪೀಸ್ನ ಒಂದು ಸೂಪರ್ thanks ಕೊಟ್ಟಿರ್ತಾರೆ. ಇವರಿಗೆ ಕನ್ನಡ ತಂತ್ರಾಂಶದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ಟ್ಯೂಟೋರಿಯಲ್ನ ಶುರು ಮಾಡೋಣ.
Kannada Tantramshada ಮತ್ತೊಂದು ಟ್ಯುಟೋರಿಯಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಕಾರ್ತಿಕ್ ಮಾತಾಡ್ತಿರೋದು. ಫ್ರೆಂಡ್ಸ್, ಇವತ್ತಿನ ಟ್ಯುಟೋರಿಯಲಲ್ಲಿ ನಾವು ಡಿಜಿಟಲ್ ಗೋಲ್ಡ್ ಬಗ್ಗೆ ತಿಳ್ಕೊತಾ ಇದ್ದೀವಿ. ಡಿಜಿಟಲ್ ಗೋಲ್ಡ್ ಬಗ್ಗೆ ಈಗಾಗಲೇ ಒಂದು ಟ್ಯುಟೋರಿಯಲ್ನ ನಾನು ಮಾಡಿದ್ದೀನಿ ತುಂಬ ವರ್ಷಗಳ ಹಿಂದೆ. ಅದು ಗೂಗಲ್ ಪೇಯಲ್ಲಿ ಹೇಗೆ ಡಿಜಿಟಲ್ ಗೋಲ್ಡ್ನ ಪರ್ಚೇಸ್ ಮಾಡೋದು, ಹೇಗೆ ಲಾಭ ಗಳಿಸೋದು, ಹೇಗೆ ಸೆಲ್ ಮಾಡೋದು ಅಂತೆಲ್ಲ ತೋರಿಸ್ಕೊಟ್ಟಿದ್ದೆ. ಇವತ್ತು ಡಿಜಿಟಲ್ ಗೋಲ್ಡ್ ಹಾಗೂ ನಮಗಿರುವ ಹಲವಾರು ಅವಕಾಶಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇವತ್ತು ಫೋನ್ಪೇ ಅಪ್ಲಿಕೇಶನಲ್ಲಿ ಡಿಜಿಟಲ್ ಗೋಲ್ಡ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಪ್ಷನ್ಸ್ಗಳು ನಮಗಿದೆ, ಹೇಗೆ ಬಳಸ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಡಿಜಿಟಲ್ ಗೋಲ್ಡ್ ಬಗ್ಗೆ ನಿಮ್ಮಲ್ಲಿ ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ನಾನು ಕ್ವಿಕ್ಕಾಗಿ ಡಿಜಿಟಲ್ ಗೋಲ್ಡ್ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಡಿಜಿಟಲ್ ಗೋಲ್ಡ್ ಅಂತ ಅಂದರೆ ಡಿಜಿಟಲ್ ರೂಪದಲ್ಲಿ ನಿಮಗಾಗಿ ಗೋಲ್ಡ್ನ ಸೇವ್ ಮಾಡಿಕೊಳ್ಳುವಂಥ ಒಂದು ಆಪ್ಷನ್. ನೀವು ಒಂದಷ್ಟು ಡಿಜಿಟಲ್ ಗೋಲ್ಡ್ನ ಯಾವುದೋ ಒಂದು ಪ್ಲ್ಯಾಟ್ಫಾರ್ಮ್ ಮೂಲಕ ಪರ್ಚೇಸ್ ಮಾಡ್ತೀರಾ ಆನ್ಲೈನಲ್ಲಿ. ನೀವು ಏನು ಕ್ವಾಂಟಿಟಿ ಪರ್ಚೇಸ್ ಮಾಡಿರ್ತೀರೋ ಅದನ್ನು ಅವರು ಒಂದು ಸೆಕ್ಯೂರ್ ಆಗಿರುವಂಥ ಒಂದು ಸ್ಟೋರೇಜಲ್ಲಿ ಇಟ್ಕೊಂಡಿರ್ತಾರೆ. ನೀವು ಯಾವಾಗ ಮಾರಬೇಕು ಅಂತ ಬಯಸ್ತೀರೋ ಆಗ ಮಾರಿದಾಗ ಅದನ್ನು ಕ್ಯಾಶ್ ರೂಪದಲ್ಲಿ ಮತ್ತೆ ನಿಮ್ಮ ಅಕೌಂಟಿಗೆ ಹಾಕ್ಕೊಟ್ಬಿಡ್ತಾರೆ. ಅಥವಾ ನೀವು ಇಷ್ಟು ದಿನಗಳ ಕಾಲ ಸಣ್ಣ ಸಣ್ಣ ಅಮೌಂಟಿಂದ ಪರ್ಚೇಸ್ ಏನು ಮಾಡಿರ್ತೀರೋ ಅದು ನಿಮಗೆ ಫಿಸಿಕಲ್ ಫಾರ್ಮಲ್ಲಿ ಫಿಸಿಕಲ್ ಫಾರ್ಮಲ್ಲಿ ನಿಮಗೆ ಬೇಕು ಅಂತ ಏನಾದರೆ ನೀವು ಡಿಸೈಡ್ ಮಾಡಿದ್ರೆ ಅದನ್ನು ನಿಮ್ಮ ಮನೆಗೂ ಸಹ ನೀವು ಡೆಲಿವರ್ ಮಾಡಿಸ್ಕೋಬೋದು. ಸೊ ಇದಾಗಿರುತ್ತೆ ಡಿಜಿಟಲ್ ಗೋಲ್ಡ್ ಬಗ್ಗೆ ಒಂದಷ್ಟು ಮಾಹಿತಿ. ಹಾಗೆ ಡಿಜಿಟಲ್ ಗೋಲ್ಡು ಸಾಮಾನ್ಯ ಟ್ವೆಂಟಿ ಫೋರ್ ಕ್ಯಾರೆಟ್ ಫಾರ್ಮಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಅಂದರೆ ಪ್ಯೂರಿಟಿ ತುಂಬ ಜಾಸ್ತಿ ಇರುವಂಥ ಗೋಲ್ಡು ಏನಿದೆ ಆ ಒಂದು ಫಾರ್ಮಲ್ಲಿ ಸಿಗತ್ತೆ. ನಾವು ಜ್ಯುವೆಲ್ಸ್ ಎಲ್ಲ ನೋಡೋದಾದರೆ ಸಾಮಾನ್ಯವಾಗಿ ಟ್ವೆಂಟಿ ಟೂ ಕ್ಯಾರೆಟ್ ಇರುತ್ತೆ, ಆದರೆ ಇದು ಟ್ವೆಂಟಿ ಫೋರ್ ಕ್ಯಾರೆಟು ಗೋಲ್ಡ್ ಆಗಿರುತ್ತೆ. ಈಗ ನಾವು ಹೆಚ್ಚು ತಡ ಮಾಡಿದಾಗೆ ಫೋನ್ಪೇಯಲ್ಲಿ ಡಿಜಿಟಲ್ ಗೋಲ್ಡಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಆಪ್ಷನ್ಸು ಅದು ಏನು, ಹೇಗೆ ಬಳಸೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
Phone. Phone. Travel and transit. Digital gold, save ten daily.
Digital gold save ten daily ಅಂತ ಹೇಳ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ನಾವು ಡಿಜಿಟಲ್ ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕೆ ಹಲವಾರು ರೀತಿಯ ಆಪ್ಷನ್ಸ್ಗಳಿದೆ. ಒಂದು ಡೈಲಿ ಸಿಪ್ ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಅಂತ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಏನಾಗುತ್ತೆ ಅಂತ ಅಂದರೆ ನಮ್ಮ ಹತ್ರ ಒಂದೇ ಸತಿ ಒಂದು ಹತ್ತು ಸಾವಿರ ಹಾಕಬೇಕು ಅಂದರೆ ಕಷ್ಟ ಆಗ್ಬೋದು, ಅಥವಾ ಇನ್ನೆಷ್ಟೇ ಅಮೌಂಟ್ ಆಗಿರಲಿ ಅದನ್ನು ಹಾಕೋಕ್ಕೆ ಕಷ್ಟ ಆಗ್ಬೋದು. ಅದಕ್ಕೆ ಡೈಲಿ ಹತ್ತು ಹತ್ತು ರೂಪಾಯಿ ಕಟ್ಟಾಗಲಿ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ, ಅಥವಾ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನೂರು ರೂಪಾಯಿ ನಿಮ್ಮ ಶಕ್ತಿ ಅನುಸಾರ ಅಥವಾ ನಿಮ್ಮ ಒಂದು ಇಂಟ್ರೆಸ್ಟಿಗೆ ಎಷ್ಟು ಬೇಕು ಅಂತ ಅನಿಸುತ್ತೋ ಅಷ್ಟನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಡೈಲಿ ಅಷ್ಟಷ್ಟು ನಿಮ್ಮ ಅಕೌಂಟಿಂದ ಕಟ್ ಆಗ್ತಾ ಇರುತ್ತೆ. ಹಾಗೆ ಗೋಲ್ಡು ಅವತ್ತಿನ ವ್ಯಾಲ್ಯೂಗೆ ನೀವು ನಲ್ವತ್ತು ರೂಪಾಯಿಗೆ ತೊಗೋತಾ ಇದ್ರಿ, ನಲ್ವತ್ತು ರೂಪಾಯಿಗೆ ಅವತ್ತಿನ ವ್ಯಾಲ್ಯೂ ಅಲ್ಲಿ ಎಷ್ಟು ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗುತ್ತೋ ಅಷ್ಟು ಪರ್ಚೇಸ್ ಆಗ್ತಾ ಹೋಗುತ್ತೆ. ಹಾಗೆ ದಿನ ದಿನ ನಿಮ್ಮದು ನಲ್ವತ್ತು ನಲ್ವತ್ತು ರೂಪಾಯಿ ಅಥವಾ ಎಷ್ಟು ಅಮೌಂಟು ಸೆಲೆಕ್ಟ್ ಮಾಡಿರ್ತೀರೋ ಅದು ಕಟ್ ಆಗ್ತಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ದಿನ ಗೋಲ್ಡ್ ಪರ್ಚೇಸ್ ಮಾಡ್ಕೊಂಡು ಮಾಡಿಕೊಂಡು ಒಂದಷ್ಟು ದಿನ ಆದಮೇಲೆ ಗ್ರಾಮ್ಗಳ ಲೆಕ್ಕದಲ್ಲಿ ಅದು ರೀಚ್ ಆಗ್ಬೋದು. ಸೊ ಅದನ್ನು ನಾನು ಮುಂದೆ ತೋರಿಸ್ತೀನಿ. ಅದು ಡೈಲಿ ಸಿಪ್ ಅಂತ ಹೇಳ್ತೀವಿ, ಅದಕ್ಕಾಗತ್ತೆ. ಅದಾದಮೇಲೆ ಮಂತ್ಲಿ ಸಿಪ್ ಇದೆ, ಅಂದರೆ ತಿಂಗಳು ತಿಂಗಳು ನಾನು ಎರಡು ಸಾವಿರ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಮೀಸಲಿಡ್ತೀನಿ ಅಂತ ಅನ್ನೋರಿಗೆ ತಿಂಗಳು ತಿಂಗಳು ಆಟೋಮೆಟಿಕಲಿ ನಿಮ್ಮ ಅಕೌಂಟಿಂದ ಎರಡು ಸಾವಿರ ಕಟ್ಟಾಗಿ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಏನೋ ಒಂದು ಅಕೌಂಟ್ ಥರ ಮೇಂಟೈನ್ ಆಗ್ತಿರುತ್ತೆ, ಅಲ್ಲಿಗೆ ಹೋಗ್ತಾ ಇರುತ್ತೆ. ಹಾಗೆ ನೀವು ಹೊಂದಿರುವ ಗೋಲ್ಡ್ನ ಕ್ವಾಂಟಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದೇ ಥರ ಒನ್ ಟೈಮ್ ಅಂದರೆ ನಿಮಗೇನೋ ಬೋನಸ್ ಬಂದಿದೆ ಅಥವಾ ನಿಮಗೇನೋ ಅಡಿಷ್ನಲ್ ಮನಿ ನಿಮ್ಮ ಅಕೌಂಟಲ್ಲಿದೆ, ಒಂದೇ ಸತಿ ನಾನು ಎಷ್ಟೋ ಸಾವಿರಕ್ಕೆ ನಾನು ಗೋಲ್ಡ್ ಪರ್ಚೇಸ್ ಮಾಡ್ತೀನಿ ಒನ್ ಟೈಮು, ಆಮೇಲೆ ಮುಂದಕ್ಕೆ ಯಾವಾಗಾದರೆ ನಾನು ಸೇಲ್ ಮಾಡ್ಕೊಂಬಿಡ್ತೀನಿ ಅನ್ನೋರಿಗೆ ಒನ್ ಟೈಮ್ ಆಪ್ಷನ್ ಇದೆ. ಸೊ ಈ ಥರ ಮೂರು ಆಪ್ಷನ್ಗಳಿದೆ. ಒಂದೊಂದಾಗೆ ಮತ್ತೆ ಆ ಒಂದು ಸೆಕ್ಷನ್ ಒಳಗೆ ಹೋದಾಗ ನಾನು ತೋರಿಸ್ಕೊಡ್ತೀನಿ.
Scan Q R, window, alerts, tab. Digital gold. Get a loan, pre-approved digital gold, save ten daily.
ನಾನು ಇದ್ರೊಳಗೆ ಹೋಗ್ತಾ ಇದ್ದೀನಿ
Phone. Buy now. It's time to add your gold savings. Buy twenty-four K digital gold and store it for free in secured lockers.
ನೋಡಿ. ಸೊ ಗೋಲ್ಡ್ ಪರ್ಚೇಸ್ ಮಾಡೋ ಸೂಕ್ತ ಸಮಯ ಇದು. ನೀವು ಪರ್ಚೇಸ್ ಮಾಡಿ ಒಂದು ಸೆಕ್ಯೂರ್ ಲಾಕರಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದೆಲ್ಲ ನಮಗೋಸ್ಕರ ಅವ್ರು ಮಾಡ್ತಾರೆ, ನಾವಿಲ್ಲಿ ಪರ್ಚೇಸ್ ಮಾಡಬೇಕಷ್ಟೆ. ಅದಾದಮೇಲೆ ಸ್ವೈಪ್ ಮಾಡಿದ್ರೆ ಬೈ ಅಂತ ಇದೆ ನೋಡಿ.
Buy now.
So by ಒಳಗೆ ಎಷ್ಟು ಅಮೌಂಟು ಅಂತೆಲ್ಲ ಎಂಟರ್ ಮಾಡಿ ನಿಮ್ಮ ಪಿನ್ ನೋಡಿದ್ಮೇಲೆ ಪರ್ಚೇಸ್ ಆಗುತ್ತೆ.
Digital gold.
ಮತ್ತು ಸ್ವೈಪ್ ಮಾಡ್ತಾ ಹೋಗ್ತಾ ಇದ್ದೀನಿ, ಏನೇನಿದೆ ಅಂತ ನೋಡೋಣ.
Price trends button.
Price trend ನೋಡ್ಬೋದು, ಅಂದರೆ ಯಾವಾಗ ಯಾವಾಗ ಎಷ್ಟಿತ್ತು ಅಂತ ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ. ಒಂದು ವರ್ಷದಲ್ಲಿ ತುಂಬಾ ರೇಟ್ ಜಾಸ್ತಿ ಆಗಿದೆ. ಈಗೀಗ ಸ್ವಲ್ಪ ಮತ್ತೆ ಕಡಿಮೆ ಆಗಿದೆ. ಆದರೆ ಈಗ ಒಂದು ತಿಂಗಳಿಂದೆ ಅಂತೂ ಗೋಲ್ಡ್ನ ರೇಟು ತುಂಬಾ ಜಾಸ್ತಿ ಆಗಿತ್ತು. ಮತ್ತೆ ಸ್ವೈಪ್ ಮಾಡ್ತಿದ್ದೀನಿ.
Save in pure twenty-four K gold.
Save in pure twenty four K gold ಅಂದರೆ ಗೋಲ್ಡಲ್ಲೇ ಅತಿ ಪ್ಯೂರ್ ಅಂತ ಅಂದರೆ ಟ್ವೆಂಟಿ ಫೋರ್ ಕೆ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಆಗಿರುತ್ತೆ. ಸೊ ಆ ಥರದ ಒಂದು ರೂಪದ ಗೋಲ್ಡನ್ನ ನಾವು ಸೇವ್ ಮಾಡ್ತೀವಿ ನಿಮಗೋಸ್ಕರ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಸ್ವೈಪ್ ಮಾಡ್ತಿದ್ದೀನಿ
My gold, one point zero seven eight one one five G, thirteen thousand four hundred thirty-five point two eight, fourteen point five one percent, next.
ನೋಡಿ ಫ್ರೆಂಡ್ಸ್, ಇದನ್ನು ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ. ಇದು ನಾನು ಇಲ್ಲಿ ತನಕ ಸೇವ್ ಮಾಡಿರೋದು ಎಷ್ಟು ಅಂತ. ಒಂದು ಗ್ರಾಮ್ಗಿಂತ ಹೆಚ್ಚಿದೆ, ಹದಿಮೂರು ಸಾವಿರದ ಎಷ್ಟೋ ಚಿಲ್ಲರೆ ನಾನು ಗೋಲ್ಡಲ್ಲಿ ಗಳಿಸಿದ್ದೀನಿ ಇಲ್ಲಿ ತನಕ. ಅಂದರೆ ಗಳಿಸಿದ್ದೀನಿ ಅಂದರೆ ಸೇವ್ ಮಾಡಿದ್ದೀನಿ ನನ್ನ ದುಡ್ಡು ಹಾಕಿ. ಹಾಗೆ ನನಗೆ ಫೋರ್ಟೀನ್ ಪರ್ಸೆಂಟ್ ಏನೋ ಲಾಭ ಸಿಕ್ಕಿದೆ. ಈಗ ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ.
Save and my gold one point zero seven eight one one five G thirteen thousand four hundred thirty-five point two eight, fourteen point five one percent. Next.
ನೋಡಿ ಸ್ನೇಹಿತರೆ, ತರ್ಟೀನ್ ತೌಸಂಡ್ ಏನೋ ಚಿಲ್ಲರೆ ನನ್ನ ಗೋಲ್ಡ್ ಈ ಒಂದು ಅಕೌಂಟ್ ಏನಿದೆ ಡಿಜಿಟಲ್ ಗೋಲ್ಡ್ದು, ಅದರ ಮೌಲ್ಯ ಆಗಿರುತ್ತೆ. ಒಟ್ಟು ಮೌಲ್ಯ ಹದಿಮೂರು ಸಾವಿರದ ಎಷ್ಟೋ ಚಿಲ್ಲರೆ. ಅದರಲ್ಲಿ ಹದಿನಾಲ್ಕೂವರೆ ಪರ್ಸೆಂಟಷ್ಟು ಲಾಭ ಗಳಿಸಿದ್ದೀನಿ ನಾನು. ಆದರೆ ಈಗ ಹದಿಮೂರು ಸಾವಿರದ ಎಷ್ಟೋ ಚಿಲ್ಲರೆ ಇತ್ತಂದರೆ ನಾನು ಬಹುಶಃ ಒಂದು ಹನ್ನೆರಡು ಸಾವಿರ ತನಕ ನಾನು ದಿನ ದಿನ ಎಂಬತ್ತು ರೂಪಾಯಿ ಮೂವತ್ತು ರೂಪಾಯಿ ಆ ಥರ ಇನ್ವೆಸ್ಟ್ ಮಾಡಿ ನಾನೊಂದು ಹನ್ನೆರಡು ಸಾವಿರದಷ್ಟು ಸೇವ್ ಮಾಡಿರ್ತೀನಿ ಅಂತ ಅನ್ಕೋತೀನಿ. ಇನ್ನು ಮಿಕ್ಕಿದ್ದು ಒಂದೂವರೆ ಸಾವಿರ ಅಥವಾ ಇನ್ನೂ ಜಾಸ್ತಿ ನನಗೆ ಇಂಟ್ರೆಸ್ಟ್ ರೂಪದಲ್ಲಿ ಅಂದರೆ ಲಾಭ ಬಂದಿದೆ ಅಂತ ನಾನು ಅನ್ಕೋತೀನಿ. ಸೊ ಇದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಬಟ್ ಒಂದು ಆ್ಯಾವ್ರೇಜಾಗಿ ನಾನು ಆ ಥರ ಅನ್ಕೋತಾ ಇದ್ದೀನಿ. ಯಾಕಂದರೆ ಫೋರ್ಟೀನ್ ಪರ್ಸೆಂಟ್ಗಿಂತ ಜಾಸ್ತಿ ಬಂದಿರೋದು ಸ್ವಲ್ಪ ದೊಡ್ಡ ವಿಷಯನೇ. ಯಾಕಂದರೆ ನಾವು ಯಾವುದೇ ಒಂದು ಎಫ್ ಡಿನೋ ಅಥವಾ ಎಲ್ಲೇ ಹಾಕಿದ್ರೂ ಇಷ್ಟು ಬರಲ್ಲ. ಮ್ಯೂಚುವಲ್ ಫಂಡಲ್ಲೂ ಭದ್ರ ಬರ್ಬೋದು ಅಥವಾ ಬರ್ದಂಗೂ ಇರ್ಬೋದು. ಇದಕ್ಕಿಂತ ಮುಂಚೆ ಅಂತೂ ಒಂದು ತಿಂಗಳ ಹಿಂದೆ ಎಲ್ಲ ಟ್ವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಇತ್ತು ನಾವು ಗಳಿಸಿರುವಂಥ ಲಾಭ ಡಿಜಿಟಲ್ ಗೋಲ್ಡಲ್ಲಿ ಟ್ವೆಂಟಿಗಿಂತ ಜಾಸ್ತಿ ಇತ್ತು. ಈಗ ಮತ್ತೆ ಸ್ವಲ್ಪ ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆಗಿರೋದ್ರಿಂದ ಕಡಿಮೆ ಆಗಿದೆ.
Daily savings, start saving as low as ten per day.
ನೋಡಿ ಸ್ನೇಹಿತರೆ, daily savings start as low as ten per day. ಅಂದರೆ ನೀವು ಹತ್ತು ರೂಪಾಯಿಂದನೂ ಸಹ ದಿನ ಗೋಲ್ಡಲ್ಲಿ ಹೂಡಿಕೆ ಮಾಡ್ಬೋದು. ದಿನ ಹತ್ತತ್ತು ರೂಪಾಯಿ ನಿಮ್ಮ ಅಕೌಂಟಿಂದ ಕಟ್ಟಾಗತ್ತೆ. ಮತ್ತೆ ಸ್ವೈಪ್ ರೈಟ್ ಮಾಡ್ತಿದ್ದೀನಿ.
Buy digital gold, one time gold savings.
One time gold savings ಅಂದರೆ ನನ್ನ ಹತ್ರ ಒಂದು ಒಳ್ಳೆಯ ಮೊತ್ತ ಈಗ ಇದೆ, ಒಂದೇ ಸತಿ ಪರ್ಚೇಸ್ ಮಾಡ್ತೀನಿ ಅನ್ನೋರಿಗಿದು ಒಂದು option.
Gold loan up to fifty lakhs.
Gold loan ಅಂದರೆ ನಿಮ್ಮ ಹತ್ರ ಈಗಾಗಲೇ ತುಂಬ ಗೋಲ್ಡ್ ಇತ್ತಂದರೆ ಗೋಲ್ಡ್ ಲೋನು ಸಹ ಪಡ್ಕೋಬೋದು.
Monthly gold S I P, save monthly, grow steadily with gold.
So ಇದು ತಿಂಗಳು ತಿಂಗಳು ನೀವು ಪರ್ಚೇಸ್ ಮಾಡೋಕ್ಕಿರುವಂಥ option.
Other savings. N P S contribution. Recurring deposit.
Recurring deposit ಅಂತ ಇದೆ. ಇದು ಏನಾಗುತ್ತೆ ಅಂದರೆ ಸ್ನೇಹಿತರೆ, ನಮ್ಮ ನಾವು ಎಷ್ಟೋ ಜ್ಯುವೆಲ್ಲರ್ಸ್ಗಳು ನೋಡಿರ್ತೀವಿ. ಫಾರ್ ಎಕ್ಸಾಂಪಲ್ ಜಾಯ್ ಆಲುಕಾಸ್ ಅಂತವ್ರದ್ದು, ಅಂಥವ್ರ ಜೊತೆ ನಾವು ಪ್ಲ್ಯಾನ್ಗಳನ್ನ ಮಾಡಿಕೊಂಡು ಅದನ್ನು ನಾವು ಆನ್ಲೈನಲ್ಲೇ ಪೇ ಮಾಡ್ತಾ ಹೋಗ್ಬೋದು. ಹೋಗಿ ಹೋಗಿ ಜಾಯ್ ಆಲುಕಾಸಲ್ಲೇ ಕಟ್ಟುವಂಥ ಒಂದು ಅವಶ್ಯಕತೆ ಇರಲ್ಲ. ಜಾಯ್ ಆಲುಕಾಸ್ ಅಂತ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಥರದ್ದು ಹಲವಾರು ಜ್ಯುವೆಲ್ಲರಿ ಇವರೆಲ್ಲ ಏನಿದ್ದಾರೆ ಸ್ಕೀಮ್ಗಳನ್ನ ಹೊಂದಿರ್ತಾರೆ. ಚಿನ್ನ ಅಂದರೆ ನಮಗೆಲ್ರಿಗೂ ಒಂಥರ ತುಂಬ ಆಕರ್ಷಣೆ. ಸೊ ಅದರಿಂದ ಸ್ಕೀಮ್ಗಳು ಹಾಕ್ಕೊಂಡ್ರೆ ಒಳ್ಳೆ ಉಳಿತಾಯ ಆಗುತ್ತೆ ಅಂತ ಹಾಕ್ಕೋತಿರ್ತಾರೆ. ಅದನ್ನು ಸಹ ನಾವು ಕರೆಂಟ್ ಬಿಲ್ಲು ಇನ್ನೇನೇನೋ ಹಲವಾರು ಸ್ಕೀಮ್ಗಳನ್ನೆಲ್ಲ ಹೇಗೆ ಆನ್ಲೈನಲ್ಲಿ ನಾವು ಕಟ್ಬೋದು, ಅದೇ ಥರನೇ ಅಂಥವರ ಸ್ಕೀಮ್ಗಳನ್ನು ಸಹ ಇಲ್ಲಿಂದ ನಾವು ಪೇ ಮಾಡ್ಕೋಬೋದು.
Daily savings, start saving as low as ten per day.
ನೋಡಿ ಸ್ನೇಹಿತರೆ, ಈಗ ನಾನು ಮತ್ತೆ ಹತ್ತು ರೂಪಾಯಿಂದ ಮಿನಿಮಮ್ ಸೇವ್ ಮಾಡ್ಕೊಳ್ಳೋದೇನೋ ಆಪ್ಷನ್ ಇದೆ, ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಡಬಲ್ ಟ್ಯಾಪ್ ಮಾಡಿಬಿಟ್ಟು ಇದ್ರನ್ನ ಮಾತ್ರ ನಾನು ತೋರಿಸ್ಕೊಟ್ಬಿಡ್ತೀನಿ ಏನೇನಿದೆ ಅಂತ ಒಳಗೆ.
Four.
Navigate up, but total contributions. Info icon button.
So ಇಲ್ಲಿ ನನ್ನ ಕಾಂಟ್ರಿಬ್ಯೂಷನ್ ಎಲ್ಲ ಇಲ್ಲಿ ತೋರಿಸ್ತಾ ಇದೆ.
twelve thousand eighty.
ನೋಡಿ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ನಾನು ಆಲ್ಮೋಸ್ಟ್ ಹನ್ನೆರಡು ಸಾವಿರದಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ ಅಂತ. ಇಲ್ಲಿ ಟ್ವೆಲ್ ತೌಸಂಡ್ ಏಯ್ಟಿ ಅಂತ ಕ್ಲಿಯರಾಗಿ ಹೇಳ್ತಾ ಇದೆ.
two hundred forty-four days.
ಇನ್ನೂರ ನಲ್ವತ್ನಾಲ್ಕು ದಿನ ನಾನು ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ. ಅಂದರೆ ಮುಂಚೆ ಎಲ್ಲ ನಾನು ಮೂವತ್ತು ರೂಪಾಯಿ ಅಂತ ಸ್ಟಾರ್ಟ್ ಮಾಡಿದೆ, ಆಮೇಲೆ ನಲ್ವತ್ತು, ಎಂಬತ್ತು ಈ ಥರ ನನಗೆ ಯಾವಾಗ ಬೇಕೋ ಆಗ ಜಾಸ್ತಿ ಕಡಿಮೆ ಮಾಡ್ಕೋತಾ ಇದ್ದೆ.
Your money is saved as twenty-four K pure gold. Your daily savings active, start date, colon, eleventh March twenty twenty-five, savings amount, colon, eighty, frequency, colon, daily, disabled.
So ಇದೆಲ್ಲ ಒಂದಷ್ಟು ಮಾಹಿತಿ ಹೇಳ್ತಾ ಇದೆ.
Manage your locker, sell, get delivery, S I Ps and more.
ನೋಡಿ ಸ್ನೇಹಿತರೆ, ಇದ್ರೊಳಗೆ ಹೋದರೆ ನಾವು ಸೆಲ್ ಮಾಡೋಕ್ಕೂ ಸಹ ಆಪ್ಷನ್ ಇದೆ.
one hundred percent secure savings. Please refer to top gold savings, edge panels, window, gold savings partner, window phone.
ಹೀಗೆ ಸ್ನೇಹಿತರೆ, ನಾವು ಗೋಲ್ಡ್ನ ಪರ್ಚೇಸು ಸೆಲ್ಲು ಎಲ್ಲ ಮಾಡ್ಬೋದಾಗತ್ತೆ ಫೋನ್ಪೇಲಿ.
Back, but phone. Buy digital gold, one time gold savings.
ಈಗ ಒನ್ ಟೈಮ್ ಗೋಲ್ಡ್ ಒಳಗೆ ಕ್ವಿಕ್ಕಾಗಿ ತೋರಿಸ್ಕೊಟ್ಬಿಡ್ತೀನಿ. ಡಬಲ್ ಟ್ಯಾಪ್ ಮಾಡ್ತಿದ್ದೀನಿ.
Phone. Save gold. Multi-page view. Selected, buy in rupees, radio button. Not selected, buy in grams, radio button.
ನೋಡಿ, ರುಪೀಸಲ್ಲಿ ತೊಗೋತೀರಾ ಗ್ರಾಮ್ಸಲ್ಲಿ ತೊಗೋತೀರಾ ಅಂತ. ಅಂದರೆ ರುಪೀಸಲ್ಲಿ ಅಂದರೆ ನಾವು ಒಂದು ಗ್ರಾಮ್ಗಿಂತ ಕಡಿಮೆನೂ ಸಹ ಪರ್ಚೇಸ್ ಮಾಡ್ಬೋದು. ಸೊ ಗ್ರಾಮ್ಸಲ್ಲೂ ಮಾಡ್ಬೋದಾಗತ್ತೆ ಮತ್ತು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಮ್ಗೆ ಎಷ್ಟು ಅಮೌಂಟಲ್ಲಿ ನಾವು ಪರ್ಚೇಸ್ ಮಾಡೋದು ಅಂತ ಫಸ್ಟೇ ಡಿಸೈಡ್ ಮಾಡಿಬಿಟ್ರೆ ಇನ್ನೂ ಒಳ್ಳೇದಲ್ವಾ.
two thousand, edit box, zero.
So ಇಲ್ಲಿ ಟೂ ತೌಸಂಡ್ ಅಂತ ಹೇಳ್ತಾ ಇದೆ.
Equals zero point one five, five hundred, five thousand,
so ಇಲ್ಲೆಲ್ಲ ಒಂದಷ್ಟು ಡಿಫಾಲ್ಟ್ ಇದೆ, ನಮ್ಗೆ ಯಾವುದಾದ್ರೂ ಬೇಕಿದ್ರೆ ಹೊಡ್ಕೋಬೋದು.
ten thousand, five thousand, five thousand,
ನಾನು ಫೈವ್ ತೌಸಂಡ್ನ ಸೆಲೆಕ್ಟ್ ಮಾಡಿದ್ದೀನಿ, ಜಸ್ಟ್ ತೋರಿಸೋದಕ್ಕಷ್ಟೇ.
ten thousand. By continuing, you agree, proceed. In progress, progress bar, phone. Pay. Icon, image, save gold. twenty-four karat, redemption details, weight of gold. Colon. zero point three nine one seven gram.
ನೋಡಿ ಸ್ನೇಹಿತರೆ, ಫೈವ್ ತೌಸಂಡ್ಗೆ ಎಷ್ಟು ಗ್ರಾಮ್ ಬರುತ್ತೆ ಅಂತೆಲ್ಲ ಹೇಳ್ತಾ ಇದೆ. ಆದರೆ ಇದು ಒಂದು ಗ್ರಾಮ್ಗಿಂತ ಕಡಿಮೆ ಆಗಿರುತ್ತೆ, ಮಿಲಿ ಇದರಲ್ಲಿ ತೋರಿಸ್ತಾ ಇದೆ.
Total price of zero point three nine one seven gram. Colon. four thousand eight hundred fifty-four point three seven.
Four thousand eight fifty four ಏನೋ ಇದೆ ಅದರ total rate.
Just three percent.
G S T three percent gold ಮೇಲೆ ಇದ್ದಿದ್ದೆ ಸ್ನೇಹಿತರೆ, ನಾವೆಲ್ಲೇ ಪರ್ಚೇಸ್ ಮಾಡೋದಾದರೂ.
Colon. one hundred forty-five point six three. Price valid for four fourteen. Rupee. five thousand. Edit. Proceed to pay.
ನೋಡಿ ಸ್ನೇಹಿತರೆ, ಇಲ್ಲಿ ಮತ್ತೆ ಪ್ರೊಸೀಡ್ ಟು ಪೇ ಕೊಟ್ಟರೆ
Proceed to pay. Proceed to edge panel. Time period. Payment valid. Close. Pay five thousand.
ನೋಡಿ ಮತ್ತೆ ಇಲ್ಲಿ ಪೇ ಫೈವ್ ತೌಸಂಡ್ ಅಂತ ಬರುತ್ತೆ.
Add RuPay credit card on U P I. Add credit slash debit. Add bank account. Add payment method. Phone wallet. Usable balance. zero. Insufficient. Phone wallet slash gift card.
So ಇಲ್ಲೆಲ್ಲ ಬೇರೆ ಬೇರೆದು ಆಪ್ಷನ್ಸ್ ಇದೆ ನಮಗೆ ಪೇಮೆಂಟ್ ಮೆಥಡ್ ಏನು ಸೆಲೆಕ್ಟ್ ಮಾಡೋಕ್ಕೆ. ಇಲ್ಲಿ ಪೇ ಅಂತ ಕೊಡ್ತೀನಿ.
Pay five thousand. Phone.
You are transferring money from your H D F C Bank, one.
ಇಲ್ಲಿ ಯು ಪಿ ಐ ಪಿನ್ ನೋಡಿದು ಪೇ ಮಾಡುವಂಥ ಆಪ್ಷನ್ ಸಿಕ್ತು.
Unlabeled button.
So ಇಲ್ಲಿ ನಾನು ಯು ಪಿ ಐ ಪಿನ್ ನೋಡಿದು ಪೇ ಮಾಡಿದ್ರೆ ಗೋಲ್ಡ್ ಪರ್ಚೇಸ್ ಆಗಿರುತ್ತೆ. ಒಂದು ಫೈವ್ ತೌಸಂಡ್ ರುಪೀಸ್ ವ್ಯಾಲ್ಯೂದು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಚಿಲ್ಲರೆ ಅಷ್ಟು ಮೌಲ್ಯಕ್ಕೆ ಪರ್ಚೇಸ್ ಆಗಿರುತ್ತೆ. ಅದಾದಮೇಲೆ ನಾವು ನೋಡ್ಕೊಂಡಿದ್ದು ಅದರ ಮೌಲ್ಯ ಫೈವ್ ತೌಸಂಡ್ಗಿಂತ ಜಾಸ್ತಿ ಆದಾಗ ನಮ್ಗೆ ಎಷ್ಟು ಪ್ರಾಫಿಟ್ ಬೇಕು ಅಂತ ಅಂದ್ಕೊಂಡಿರ್ತೀವೋ ಅಥವಾ ನಮಗೆ ದುಡ್ಡಿನ ಅವಶ್ಯಕತೆ ಯಾವಾಗ ಬೇಕು ಅಂತ ಇರುತ್ತೋ ಎಲ್ಲದನ್ನು ಮ್ಯಾಚ್ ಮಾಡ್ಕೊಂಡು ನೋಡಿ ಲಾಭ ಬಂದಾಗ ಮಾರಿಕೊಂಡು ನಾವು ಫೋನ್ಪೇ ಮೂಲಕನೂ ಸಹ ಒಂದಷ್ಟು ಲಾಭವನ್ನು ಗಳಿಸ್ಕೋಬೋದು. ಈ ಒಂದು ಟ್ಯುಟೋರಿಯಲ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ನಿಮಗೆ ಏನೇ ಕ್ವೈರೀಸ್ ಇದ್ರೂ ಗ್ರೂಪಲ್ಲಿ ಹಾಕ್ಬೋದು, ನಾವು ಆನ್ಸರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.